ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಗ್ರೀನ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಒಂದು ಇಂಪಾರ್ಟೆಂಟ್ ಸ್ಟಾಕ್ ನ ಬಗ್ಗೆ ಮೊನ್ನೆ ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿತ್ತು. ಹೇಗಿದ್ರು ಮಾರ್ಕೆಟ್ ರಜೆ ಇದೆಯಲ್ಲ ಅಂತ ಸ್ವಲ್ಪ ಲೇಟ್ ಮಾಡಿದೆ ಇದ್ರ ಬಗ್ಗೆ ವಿಡಿಯೋ ಕವರ್ ಮಾಡೋದನ್ನ. ಹಾಗಾಗಿ ಇವತ್ತು ಕವರ್ ಮಾಡ್ತಾ ಇದ್ದೀನಿ. ಕಂಪನಿ ಬೋರ್ಡ್ ಮೀಟಿಂಗ್ ಅನ್ನ ಕರೆದಿತ್ತು ಬೋನಸ್ ಶೇರ್ ಕೊಡೋದ್ರ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ. ಫೈನಲಿ ಔಟ್ಕಮ್ ಬಂದಿದೆ. ನೋಡೋಣ ಬೋನಸ್ ಯಾವ ರೀತಿ ಅನೌನ್ಸ್ ಮಾಡಿದೆ, ಯಾವ ರೇಷಿಯೋದಲ್ಲಿ ಅನ್ನೋದನ್ನ ತಿಳ್ಕೊಳ್ಳೋಣ. ಜೊತೆಗೆ company long term investment perspective ಅಲ್ಲಿ ನೋಡೋದಾದ್ರೆ ಹೇಗಿದೆ ಅನ್ನೋದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನ ನಾವು ಈ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ KPI green energy. ಗುರುವಾರದ ಸೆಷನ್ ಅಲ್ಲಿ 0.43% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಬಟ್ ಔಟ್ಕಮ್ ಏನಿದೆ ಇದು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿದೆ, ಡ್ಯೂರಿಂಗ್ the market ಬಂದಿಲ್ಲ. ಹಾಗಾಗಿ ರಿಯಾಕ್ಷನ್ ನಮಗೆ ಸೋಮವಾರ ನೋಡ್ಲಿಕ್ಕೆ ಸಿಗುತ್ತೆ. ಮೊದಲಿಗೆ ಕಂಪನಿ ಯಾವ ರೀತಿ ಡಿಸಿಷನ್ ತಗೊಂಡಿದೆ ಅನ್ನೋದನ್ನ ನೋಡಿ ಬೇರೆ ವಿಚಾರದ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಕಂಪನಿ ಸಬ್ಮಿಟ್ ಮಾಡಿರುವಂತಹ PDF file ಅನ್ನು ನಾನು ಇಲ್ಲಿ ಓಪನ್ ಮಾಡಿದ್ದೀನಿ. ಕಂಪನಿ ಹಲವು ನಿರ್ಧಾರಗಳನ್ನು ತಗೊಂಡಿದೆ. ಮೊದಲನೇ ನಿರ್ಧಾರ ನೋಡಬಹುದು, considered and recommended issue of bonus equity shares in the proportion of 1:2, means one bonus equity share of ₹5 each for every two existing equity share of ₹5. ಅಂದ್ರೆ 1:2 ರೇಷಿಯೋ ಅಂತಂದ್ರೆ ನಿಮ್ಮ ಹತ್ರ ಎರಡು ಶೇರುಗಳಿದ್ರೆ ಒಂದು ಶೇರನ್ನ ಬೋನಸ್ ಆಗಿ ಕೊಡ್ತಾ ಇದೆ ಕಂಪನಿ. ಈ ಡಿಸಿಷನ್ ಅನ್ನ ತಗೊಂಡಿದೆ. 10 ಶೇರ್ ಇದ್ರೆ 5 ಶೇರುಗಳು ಸಿಗತ್ತೆ ನಿಮಗೆ ಬೋನಸ್ ಆಗಿ, 100 ಶೇರ್ ಇದ್ರೆ 50 ಶೇರುಗಳು ಬೋನಸ್ ಆಗಿ ಸಿಗತ್ತೆ. 1:2 ರೇಷಿಯೋ ಅಂತಂದ್ರೆ ಎರಡು ಶೇರುಗಳಿಗೆ ಒಂದು ಶೇರನ್ನ ಬೋನಸ್ ಆಗಿ ಕೊಡುವಂತ ನಿರ್ಧಾರವನ್ನ ಕಂಪನಿ ಮಾಡಿದೆ. ಹಾಗೆ ಕಂಪನಿ ಕನ್ಸಿಸ್ಟೆಂಟ್ ಆಗಿ ಥರ್ಡ್ ಇಯರ್ ಬೋನಸ್ ಅನ್ನ ಅನೌನ್ಸ್ ಮಾಡಿದೆ. ಈ ಹಿಂದೆ ಕೂಡ ಕಂಪನಿ ಬೋನಸ್ ಅನ್ನು ಅನೌನ್ಸ್ ಮಾಡಿದೆ. ನೋಡಬಹುದು, ನವೆಂಬರ್ 2022ರಲ್ಲಿ ಅನೌನ್ಸ್ಮೆಂಟ್ ಅನ್ನ ಮಾಡಿತ್ತು. ನಂತರ ಡಿಸೆಂಬರ್ 2023ರಲ್ಲಿ ಅನೌನ್ಸ್ಮೆಂಟ್ ಅನ್ನು ಮಾಡಿತ್ತು. ಮತ್ತೆ ಈಗ ನವೆಂಬರ್ 2024ಕ್ಕೆ ಬೋನಸ್ ಅನ್ನು ಅನೌನ್ಸ್ ಮಾಡಿದೆ. 2022ರಲ್ಲಿ ಅನೌನ್ಸ್ ಮಾಡಿದಾಗ 1:1 ರೇಷಿಯೋದಲ್ಲಿ ಬೋನಸ್ ಅನ್ನು ಕೊಟ್ಟಿತ್ತು. 2023ರಲ್ಲಿ ಅನೌನ್ಸ್ ಮಾಡಿದಾಗ 1:2 ರೇಷಿಯೋ, ಅಂದ್ರೆ ಇವಾಗ ಏನು ರೇಷಿಯೋ ಕೊಟ್ಟಿದೆಯೋ ಅದೇ ರೇಷಿಯೋ. ಹಾಗೆ ಈಗಲೂ ಕೂಡ 1:2 ರೇಷಿಯೋದಲ್ಲಿ ಕಂಪನಿ ಬೋನಸ್ ಅನ್ನ ಅನೌನ್ಸ್ ಮಾಡಿದೆ. ಕನ್ಸಿಸ್ಟೆಂಟ್ ಆಗಿ ಥರ್ಡ್ ಟೈಮ್ ಬೋನಸ್ ಅನ್ನ ಅನೌನ್ಸ್ ಮಾಡಿದೆ KPI green energy. ಇನ್ನು ಕಂಪನಿಯ ಬಗ್ಗೆ ನಾವು ನೋಡೋದಾದ್ರೆ ನೋಡಬಹುದು, 9,800 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಒಂದು small cap company. Last 1 year performance ಅನ್ನ ನಾವು ನೋಡಿದ್ರೆ 1 ಇಯರ್ ಅಲ್ಲಿ 96% ಇದೆ. ಬಟ್ ನೀವು ಇಲ್ಲಿ ನೋಡಬಹುದು, ಏಪ್ರಿಲ್ 2024ರಿಂದ ಕೂಡ ಆಲ್ಮೋಸ್ಟ್ ಇಲ್ಲಿವರೆಗೂ ಆಗಸ್ಟ್ ವರೆಗೂ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇತ್ತು. ಆನಂತರ ಡೌನ್ ಪರ್ಫಾರ್ಮೆನ್ಸ್ ಕೂಡ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಈಗಲೂ ಕೂಡ ನಾವು ಆಗಸ್ಟ್ ಐಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು, ಮೋರ್ ದನ್ 30% ಡೌನ್ ಅಲ್ಲಿ ಇದೆ ಸ್ಟಾಕ್. ಖಂಡಿತ ಯಾವುದೇ ಒಂದು ಕಂಪನಿ ಡೌನ್ ಆಗುತ್ತೆ ಅಂತಂದ್ರೆ, ಎಸ್ಪೆಷಲಿ ಫಂಡಮೆಂಟಲಿ ಸ್ಟ್ರಾಂಗ್ ಇದ್ರೆ ಅದು ಅಪರ್ಚುನಿಟಿನೇ ಯಾವತ್ತು stock market ಅಲ್ಲಿ. ಯಾಕಂದ್ರೆ ಹೈಯಲ್ಲಿದ್ರೆ ನಾವು ಜಾಸ್ತಿ ಪ್ರೈಸ್ ಕೊಟ್ಟು ತಗೊಳ್ಬೇಕು, ಅದೇ ಡೌನ್ ಆದ್ರೆ ನಮಗೆ ಡಿಸ್ಕೌಂಟ್ ಅಲ್ಲಿ ಸಿಗ್ತದೆ. ಈಗಲೂ ಕೂಡ ನೋಡಬಹುದು, 30% ಗಿಂತ ಜಾಸ್ತಿ ಡಿಸ್ಕೌಂಟ್ ಅಲ್ಲಿ ಸಿಗ್ತಾ ಇದೆ ಕಂಪನಿ. ಬಟ್ ಡಿಸ್ಕೌಂಟ್ ಅಲ್ಲಿ ಸಿಗೋದೆ ನಾವು ಬೈ ಮಾಡೋಕ್ಕೆ ಕಾರಣ ಆಗಬಾರ್ದು. ಕಂಪನಿಯ ಫಂಡಮೆಂಟಲ್ಸ್ ಕೂಡ ಅದಕ್ಕೆ ಸಪೋರ್ಟ್ ಮಾಡಬೇಕು.
ಆ ವಿಚಾರವನ್ನ ನಾವು ತಿಳ್ಕೊಳ್ಳೋದಾದ್ರೆ, ಇಲ್ಲಿ ಒಂದು ರಿಸ್ಕ್ ಪಾಯಿಂಟ್ ಕೂಡ ಇದೆ. ಅದೇನು ಅಂತಂದ್ರೆ ಪ್ಲೆಡ್ಜ್. ನೀವು ಇಲ್ಲಿ ನೋಡಬಹುದು, 48% ಪ್ರೊಮೋಟರ್ ಹೋಲ್ಡಿಂಗ್ ಇದೆ. ಬಟ್ ಕಂಪನಿಯ ಪ್ರೊಮೋಟರ್ಸ್ ಪ್ಲೆಡ್ಜ್ ಜಾಸ್ತಿ ಮಾಡಿದ್ದಾರೆ. 45% of the holding ಅವರು ಪ್ಲೆಡ್ಜ್ ಮಾಡಿದ್ದಾರೆ. ಅಂದ್ರೆ ಷೇರುಗಳನ್ನ ಅಡ ಇಟ್ಟಿದ್ದಾರೆ. ಮುಂಚೆಯಿಂದನೂ ಕೂಡ ಇದೆ, ನೋಡಬಹುದು. ಡಿಸೆಂಬರ್ 23 ಇಂದ ಕೂಡ ಈ ಪ್ಲೆಡ್ಜ್ ಇದೆ. ಅದಕ್ಕಿಂತ ಮುಂಚೆ ಕೂಡ ಇತ್ತು, 49% ಇತ್ತು. ಅದನ್ನ ಸ್ವಲ್ಪ ಕಡಿಮೆ ಮಾಡಿ 45% ತಂದಿದ್ದಾರೆ. ಇದೊಂದು ರಿಸ್ಕ್ ಪಾಯಿಂಟ್ ಕೂಡ. ನಾನು ಹಿಂದೆ ಸಾಕಷ್ಟು ಸಲ ಹೇಳಿದೀನಿ, 25% ಗಿಂತ ಜಾಸ್ತಿ ಪ್ಲೆಡ್ಜ್ ಇದೆ ಅಂತಂದ್ರೆ ಸ್ವಲ್ಪ ರಿಸ್ಕ್ ಜಾಸ್ತಿ ಆಗುತ್ತೆ. ಬಟ್ ಕಂಪನಿ ಪ್ರಾಫಿಟಬಲ್ ಇದ್ರೆ ಅದು ಕೂಡ ಮ್ಯಾನೇಜಬಲ್ ಆಗಿರುತ್ತೆ. ಬಟ್ ಶೇರ್ ಪ್ಲೆಡ್ಜ್ ಮಾಡಿ ರೈಸ್ ಮಾಡೋದು ಅಷ್ಟು ಒಳ್ಳೇದಲ್ಲ ಯಾವುದೇ ಕಂಪನಿಗಾದ್ರೂ ಕೂಡ. ಬಟ್ ಅದು ಮ್ಯಾನೇಜಬಲ್ ಲಿಮಿಟ್ ಅಲ್ಲಿ ಇದ್ರೆ ಓಕೆ. ಬಟ್ ಮುಂದಿನ ದಿನಗಳಲ್ಲಿ ಏನಾದ್ರು ಕಂಪನಿ ಇದನ್ನ ಸರಿಪಡಿಸ್ಕೊಂಡ್ರೆ ಖಂಡಿತ ಅದು ನಮಗೆ ಒಳ್ಳೆ ಪಾಯಿಂಟ್ ಆಗುತ್ತೆ. ಬಟ್ ಈಗಲೂ ಕೂಡ ಪ್ಲೆಡ್ಜ್ ಮಾಡಿದೆ ಅಂದ ತಕ್ಷಣ ಕಂಪನಿ ಸರಿ ಇಲ್ಲ ಅಂತ ಏನಲ್ಲ. ಕಂಪನಿ ಚೆನ್ನಾಗಿ ಬಿಸ್ನೆಸ್ ಮಾಡ್ತಾ ಇದೆಯಾ, it's okay. But ಕಂಪನಿಯ ಬಿಸ್ನೆಸ್ ಡಿಟೀರಿಯೇಟ್ ಆಗ್ತಿದ್ಯಾ ಅಂತ ಸಂದರ್ಭದಲ್ಲಿ ನಾವು ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಸೊ ಬಿಸ್ನೆಸ್ ಅನ್ನು ನೋಡೋಣ. ಹಾಗೆ ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿದ್ರೆ ನಿಮಗೆ ಇಲ್ಲಿ ಒಂದಷ್ಟು ವಿಚಾರಗಳು ಗೊತ್ತಾಗುತ್ತೆ, ಕಂಪನಿ ಯಾವೆಲ್ಲ ಬಿಸ್ನೆಸ್ ಸೆಗ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡುತ್ತೆ ಅಂತ ನೀವು ನೋಡಬಹುದು. ಇಂಡಿಪೆಂಡೆಂಟ್ ಪವರ್ ಪ್ರೊಡ್ಯೂಸರ್ IPP segment ಅಲ್ಲಿ ಕೆಲಸ ಮಾಡುತ್ತೆ, captive power producer, industrial plot sale. So ಈ ಮೂರು ಸೆಗ್ಮೆಂಟ್ಸ್ ಅಲ್ಲಿ ಕಂಪನಿ ಕೆಲಸ ಮಾಡುತ್ತೆ. 1000 ಮೆಗಾವ್ಯಾಟ್ ಟಾರ್ಗೆಟ್ ಅನ್ನ ಇಟ್ಕೊಂಡಿದೆ 2025ರಷ್ಟರಲ್ಲಿ. ಹಾಗೆ 2346ಕ್ಕಿಂತ ಜಾಸ್ತಿ ಮೆಗಾವ್ಯಾಟ್ ಕ್ಯುಮುಲೇಟಿವ್ ಪವರ್ ಇವ್ಯಾಕ್ಯುಯೇಷನ್ ಕೆಪಾಸಿಟಿಯನ್ನು ಹೊಂದಿದೆ. 2.91 gigawatt solar and hybrid ಪೋರ್ಟ್ಫೋಲಿಯೋನ ಹೊಂದಿದೆ ಆಸ್ ಆಫ್ now. ಮುಂದಿನ ದಿನಗಳಲ್ಲಿ ಇದು ಜಾಸ್ತಿ ಕೂಡ ಆಗುತ್ತೆ. ಹಾಗೆ leading producer of renewable power with different projects in Gujarat since 2008. 2008 ಇಂದ ಕೂಡ ಕಂಪನಿ ಪವರ್ ಜನರೇಷನ್ ಅನ್ನ ಮಾಡ್ತಾ ಇದೆ. ನೋಡಬಹುದು, Our renewable power business is focused on providing renewable power solutions that reduce electricity costs and providing commercial solutions like CPP, IPP, industrial plot selling via solar and hybrid energy. So ಈ ಸೆಗ್ಮೆಂಟ್ ಅಲ್ಲಿ ಕಂಪನಿ ಕೆಲಸ ಮಾಡುವಂತದ್ದು ಈಗಾಗಲೇ ನಿಮಗೆ ಇದು ಗೊತ್ತಿದೆ ಅನ್ಕೊಳ್ತೀನಿ, ಯಾಕಂದ್ರೆ ನಾನೇ ನಮ್ಮ ಚಾನಲ್ ಅಲ್ಲಿ ಸಾಕಷ್ಟು ಸಲ ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ದೀನಿ ಕೂಡ. ಇಕ್ರಾ ರೇಟಿಂಗ್ ಕೂಡ ಇದೆ ನೋಡಬಹುದು, ಎ ಇದೆ. ಇನ್ನು ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನು ನಾವು ನೋಡಿದರೆ, ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅಲ್ಲಿ ರಿಸರ್ವ್ಸ್ ನೋಡಬಹುದು, 687 ಕೋಟಿ ರಿಸರ್ವ್ಸ್ ಇದೆ. ಜೊತೆಗೆ ಕನ್ಸಿಸ್ಟೆಂಟ್ ಆಗಿ ರಿಸರ್ವ್ಸ್ ಜಾಸ್ತಿ ಆಗ್ತಾ ಇದೆ ನೋಡಬಹುದು. 79 ಅಥವಾ 80 ಕೋಟಿಯಿಂದ 687 ಅಥವಾ 688 ಕೋಟಿಗೆ ಬಂದಿದೆ. ನಂತರ ಲಾಂಗ್ ಟರ್ಮ್ ಅಲ್ಲಿ ಸಾಲ ಇದೆ, 377 ಕೋಟಿ ಸಾಲ ಇದೆ. ಆ ಸಾಲ ಕೂಡ ಜಾಸ್ತಿ ಆಗ್ತಾನೆ ಇದೆ. ಕಂಪನಿ ಬಿಸ್ನೆಸ್ ಎಕ್ಸ್ಪಾನ್ಷನ್ ಮಾಡ್ತಾ ಇದೆ, ಅದೇ ಇದಕ್ಕೆ ಪ್ರಮುಖ ಕಾರಣ ಅಂತಾನೆ ಹೇಳ್ಬೋದು. ನಂತರ ಶಾರ್ಟ್ ಟರ್ಮ್ ಅಲ್ಲೂ ಕೂಡ 400 ಕೋಟಿ ಸಾಲ ಇದೆ. ಸೊ ನಿಯರ್ಲಿ ಎರಡು ಸೇರಿದ್ರೆ 800 ಕೋಟಿ ಹತ್ರ ಸಾಲ ಇದೆ. ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ಗೆ ಬಂದ್ರೆ 125 ಕೋಟಿ ಕ್ಯಾಶ್ ಇದೆ ಕಂಪನಿಯ ಕೈಲಿ. ಬ್ಯಾಲೆನ್ಸ್ ಶೀಟ್ ಖಂಡಿತ ಸ್ಟ್ರಾಂಗ್ ಬ್ಯಾಲೆನ್ಸ್ ಶೀಟ್ ಅಂತ ಹೇಳಕ್ಕಾಗೋದಿಲ್ಲ, ಕಾರಣ ಸಾಲ ಇದೆ, ಒಂದು ಸಣ್ಣ ಕಂಪನಿ. ಹಾಗಾಗಿ 800 ಕೋಟಿ ಸಾಲ ತುಂಬಾನೇ ಮ್ಯಾಟರ್ ಆಗುತ್ತೆ. ಬಟ್ ಕಂಪನಿ ಪ್ರಾಫಿಟಬಲ್ ಇದೆಯಾ, ಆ ವಿಚಾರವನ್ನ ನಾವು ನೋಡಿದ್ರೆ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ 2019ರಿಂದ ಇಲ್ಲಿ ಡೇಟಾ ಇದೆ ನೋಡಬಹುದು. ಸೇಲ್ಸ್ ಅಲ್ಲಿ 34 ಕೋಟಿಯಿಂದ ಶುರುವಾಗಿ 59, 102, 230, 644, 1024, ಇದು 1327. ಕನ್ಸಿಸ್ಟೆಂಟ್ ಆಗಿ ಕಂಪನಿ ತನ್ನ ಸೇಲ್ಸ್ ಅನ್ನ ಜಾಸ್ತಿ ಮಾಡ್ಕೊಳ್ತಾ ಹೋಗ್ತಾ ಇದೆ. ಬಿಸ್ನೆಸ್ ಎಕ್ಸ್ಪಾನ್ಷನ್ ಮಾಡ್ಕೊಂಡಿದೆ ಅಂತಾನೆ ಹೇಳ್ಬೋದು. ಅದನ್ನ ಕಂಪನಿಯ ಸೇಲ್ಸ್ ಅಲ್ಲೇ ನಾವು ನೋಡಬಹುದು. ನಂತರ ಆಪರೇಟಿಂಗ್ ಪ್ರಾಫಿಟ್ ಕೂಡ ನೋಡಬಹುದು, ಚೆನ್ನಾಗಿದೆ. ಇಲ್ಲೂ ಕನ್ಸಿಸ್ಟೆಂಟ್ ನಂಬರ್ಸ್ ಇದೆ, ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. OPM ಈಗ 35% ಇದೆ. ಮುಂಚೆ 45, 46%, 57% ವರೆಗೂ ಕೂಡ ಇತ್ತು. ಆನಂತರ ಈಗ 35% ರೇಂಜ್ ಅಲ್ಲಿ ಕಾಣ್ತಾ ಇದೆ. ನಂತರ ನೆಟ್ ಪ್ರಾಫಿಟ್ಗೆ ಬಂದ್ರೆ 9 ಕೋಟಿ, 6 ಕೋಟಿ, 22, 43, 110, 162, 230 ಕೋಟಿ. ಕಂಪನಿ ಒಳ್ಳೆ ಲಾಭವನ್ನು ಕೂಡ ಗಳಿಸ್ತಾ ಇದೆ. ನಾವೇನಾಗ ಸಾಲವನ್ನು ನೋಡಿದ್ವಿ, ಸಾಲ ಇಲ್ಲ ಅಂತಂದ್ರೆ ಕಂಪನಿಗೆ ಅಡ್ವಾಂಟೇಜ್ ಏನಂತಂದ್ರೆ ಇಲ್ಲಿ ಇಂಟ್ರೆಸ್ಟ್ ಕಾಸ್ಟ್ ನೋಡಬಹುದು. 99 ಕೋಟಿ ಇಂಟ್ರೆಸ್ಟ್ ಅನ್ನು ಪೇ ಮಾಡಿದೆ ಕಂಪನಿ ಲಾಸ್ಟ್ ಇಯರ್. ಇನ್ ಕೇಸ್ ಸಾಲ ಇಲ್ಲ ಅಂದ್ರೆ ಈ 99 ಕೋಟಿ ನೆಟ್ ಪ್ರಾಫಿಟ್ ಗಾರ್ಡ್ ಆಗುತ್ತೆ. ಆಬ್ವಿಯಸ್ಲಿ ಅವಾಗ 300 ಚಿಲ್ಲರೆ ಕೋಟಿ ಆಗುತ್ತೆ, EPS ಜಾಸ್ತಿ ಆಗುತ್ತೆ. ಸೊ ಈ ಅಡ್ವಾಂಟೇಜ್ ಇರುತ್ತೆ ಕಂಪನಿಗೆ. ಸಾಲ ಇದ್ದಾಗ ಎಕ್ಸ್ಟ್ರಾ ಬರ್ಡನ್ ಅಂತಂದ್ರೆ ಖಂಡಿತ ಈ interest payment. But most of the time ಏನಾಗುತ್ತೆ, ಕಂಪನಿಗಳು ಬಿಸ್ನೆಸ್ ಎಕ್ಸ್ಪಾನ್ಷನ್ ಮಾಡಬೇಕು, ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೆಸಬೇಕು ಅಂತಂದ್ರೆ ಸಾಲದ ಅವಶ್ಯಕತೆ ಇದ್ದೇ ಇರುತ್ತೆ. ಹಾಗಾಗಿ ಕೆಲವು ಸಲ ಸಾಲ ತಗೊಳ್ಳೇಬೇಕಾದಂತ ಪರಿಸ್ಥಿತಿ ಕಂಪನಿಗಳಿಗೆ ಇರುತ್ತೆ ಕೂಡ. ಇಲ್ಲಾಂದ್ರೆ ಬಿಸ್ನೆಸ್ ಸ್ಟಾಗ್ನೆಂಟ್ ಆಗುತ್ತೆ. ಗ್ರೋತ್ ಅನ್ನು ತೋರಿಸಬೇಕು ಅಂತಂದ್ರೆ ಅಬ್ವಿಯಸ್ಲಿ ಎಕ್ಸ್ಪಾನ್ಷನ್ ಮಾಡಲೇಬೇಕು. ಆ ನಿಟ್ಟಿನಲ್ಲಿ ಕಂಪನಿ ಕೆಲಸ ಮಾಡುತ್ತೆ. ಜೊತೆಗೆ ಇಂಟ್ರೆಸ್ಟ್ ಪೇಮೆಂಟ್ ಮಾಡಿದ್ರು ಕೂಡ ಕಂಪನಿ ಪ್ರಾಫಿಟಬಲ್ ಇದೆ ಅಂದಾಗ it's okay, manageable limit ಅಲ್ಲಿ ಇದೆ ಅಂತಾನೆ ಹೇಳ್ಬೋದು ಕಂಪನಿಯ ಸಾಲ. ಹಾಗೆ ಇನ್ನು ಕೆಲವರು ಒಂದು ಕ್ರೈಟೀರಿಯಾ ಬಳಸ್ತಾರೆ. ಅದೇನು ಅಂತಂದ್ರೆ 2.5 times of operating profit. ಏನಿಲ್ಲಿ ಲಾಸ್ಟ್ ಇಯರ್ ಅಥವಾ ಈಗ 462 ಕೋಟಿ ಇದೆ TTM ಅಲ್ಲಿ. ಇದಕ್ಕಿಂತ 2.5 ಪಟ್ಟು ಸಾಲ ಇದೆ ಅಂತಂದ್ರೆ ಅಲ್ಲಿವರೆಗೂ ಕೂಡ ಓಕೆ, ಅದಕ್ಕಿಂತ ಜಾಸ್ತಿ ಸ್ವಲ್ಪ ರಿಸ್ಕ್ ಜಾಸ್ತಿ ಮಾಡುತ್ತೆ ಅನ್ನುವಂತ ಕ್ರೈಟೀರಿಯಾ ಕೂಡ ಬಳಸ್ತಾರೆ ಕೆಲವರು. ಇದನ್ನ ಎಲ್ಲಾ ಕಂಪನಿಗಳಿಗೆ ಅಪ್ಲೈ ಮಾಡಕ್ ಹೋಗ್ಬೇಡಿ, ಸಣ್ಣ ಕಂಪನಿಗಳಿಗೆ ಅಪ್ಲೈ ಮಾಡಿ. ಯಾಕಂದ್ರೆ ದೊಡ್ಡ ಕಂಪನಿಗಳಿಗೆ ಸೈಜ್ ಡಿಫರೆನ್ಸ್ ಆಗುತ್ತೆ, ಜೊತೆಗೆ ಅಷ್ಟೊಂದು ಇರೋದು ಇಲ್ಲ ಅಲ್ಲಿ. ಬಟ್ ಬ್ಯಾಂಕಿಂಗ್ ಸ್ಟಾಕ್ ಗಳಲ್ಲಿ ಹಾಗೂ NBFC ಗಳಲ್ಲಿ ಇದನ್ನ ನಾವು ನೋಡಕ್ಕಾಗೋದಿಲ್ಲ, ನೋಡಬಾರದು ಕೂಡ, ಅದು ರಾಂಗ್ ಔಟ್ಕಮ್ಗೆ ಕಾರಣ ಆಗುತ್ತೆ. 450 ಅಂತಾನೆ ತಗೊಂಡ್ರು ಕೂಡ 450 ಇಂಟು 2 900 ಪ್ಲಸ್ 225 1125 ಕೋಟಿ. ಸೊ ಕಂಪನಿಯ ಸಾಲ ಇರೋದು ನಿಯರ್ಲಿ 800 ಕೋಟಿ. It's okay, ಆ ಕ್ರೈಟೀರಿಯಾ ನಾವು ಬಳಸಿದ್ರು ಕೂಡ ಮ್ಯಾನೇಜಬಲ್ ಲಿಮಿಟ್ ಅಲ್ಲೇ ಇದೆ. ಬಟ್ ನಾನು ಅವಾಗಲೇ ಹೇಳ್ದಂಗೆ ಎಲ್ಲ ಕಂಪನೀಸ್ಗೂ ಇದೇ ಕ್ರೈಟೀರಿಯಾ ಬಳಸೋದು ರಾಂಗ್ ಆಗುತ್ತೆ. ಬಟ್ ನಾರ್ಮಲ್ ಈ ರೀತಿಯ ಪವರ್ ಬಿಸ್ನೆಸ್, ಮ್ಯಾನುಫ್ಯಾಕ್ಚರಿಂಗ್ ಬಿಸ್ನೆಸ್ ಈ ರೀತಿ ಕಂಪನಿಗಳಿಗೆ ನಾವು ಇದನ್ನ ಅಪ್ಲೈ ಮಾಡ್ಕೊಳ್ಬಹುದು ಬೇಕಿದ್ರೆ ಕ್ಯಾಲ್ಕುಲೇಟ್ ಮಾಡ್ಲಿಕ್ಕೆ. ಬಹುಶಃ ಅದು ಕೂಡ ನಮ್ಮ ರಿಸ್ಕ್ ಅನ್ನ ಕಡಿಮೆ ಮಾಡುತ್ತೆ. ಸೊ ಈ ರೀತಿ ಕೂಡ ನೀವು ಬೇಕಿದ್ರೆ ಬಳಸಬಹುದು. ನಂತರ ರಿಟರ್ನ್ ಆನ್ ಇಕ್ವಿಟಿಗೆ ಬಂದ್ರೆ ತುಂಬಾ ಒಳ್ಳೆ ನಂಬರ್ಸ್ ಇದೆ. ಮೋರ್ ದನ್ 30 ಇದೆ ROE till 5 years. CAGR ತುಂಬಾ ಚೆನ್ನಾಗಿದೆ. ನಂತರ ಪ್ರಾಫಿಟ್ ಗ್ರೋತ್ ಚೆನ್ನಾಗಿದೆ. ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ, ನೋಡಬಹುದು. ನಿಯರ್ಲಿ 20-30% ಇದ್ರೂ ಕೂಡ ಅದು ಒಳ್ಳೆ growth. More than 70 sales growth ಇದೆ ಟಿಲ್ 5 ಇಯರ್ಸ್ ವರೆಗೂ ಕೂಡ ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ಈ ಸೆಕ್ಟರ್ ಇವಾಗ ತಾನೇ ಓಪನ್ ಅಪ್ ಆಗ್ತಾ ಇದೆ, ಹಾಗಾಗಿ ಬಿಗಿನಿಂಗ್ ಅಲ್ಲಿ ಈ ರೀತಿಯ ಗ್ರೋತ್ ಇದ್ದೇ ಇರುತ್ತೆ. ಅದೇ ರೀತಿ ಒಳ್ಳೆ ಗ್ರೋತ್ ಅಂತೂ ಕಂಪನಿಯಲ್ಲಿ ಇದೆ. ನಂತರ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಇಲ್ಲಿ ಪ್ರೊಮೋಟರ್ ಹೋಲ್ಡಿಂಗ್ ನೋಡಬಹುದು, 48.7% ಇದ್ರೆ, ಮುಂಚೆ 53% ಇದ್ರು. ರೀಸೆಂಟ್ ಆಗಿ QIP ಕೂಡ ಲಾಂಚ್ ಮಾಡಿತ್ತು ಕಂಪನಿ, ಹಾಗಾಗಿ ಸ್ವಲ್ಪ ಡೌನ್ ಆಗಿದೆ. ನಿಯರ್ಲಿ 10% FIIs ಇದ್ದಾರೆ ಈಗ, 1.5% DIIs ಇದ್ದಾರೆ. ಪಬ್ಲಿಕ್ ಹೋಲ್ಡಿಂಗ್ 39.8% ಇದೆ. QIP launch ಮಾಡಿದಾಗ ಅಬ್ವಿಯಸ್ಲಿ ಇನ್ಸ್ಟಿಟ್ಯೂಷನ್ಸ್ ಮಾತ್ರ ಅಲ್ಲಿ ಪಾರ್ಟಿಸಿಪೇಟ್ ಮಾಡೋದು.
ನೋಡ್ಬೋದು, ಇನ್ಸ್ಟಿಟ್ಯೂಷನ್ಸ್ ಇವರು ಸೆಲ್ ಮಾಡಿರುವಂತ 4.5 ಅಥವಾ ನಿಯರ್ಲಿ 5% ಹೋಲ್ಡಿಂಗ್ ಅನ್ನ ಇವರೇ ತಗೊಂಡಿದ್ದಾರೆ, FIIs and DIIs. Even public ಕೂಡ ಒಂದಷ್ಟು ಸೆಲ್ ಮಾಡಿದ್ದಾರೆ, ಅದನ್ನು ಕೂಡ ಇವರು ತಗೊಂಡಿದ್ದಾರೆ, ಅಂದ್ರೆ ಇನ್ಸ್ಟಿಟ್ಯೂಷನ್ಸ್. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಇನ್ನು ವ್ಯಾಲ್ಯೂಯೇಷನ್ ವಿಚಾರಕ್ಕೆ ಬಂದ್ರೆ 42.5 ಇದೆ, ಅಂದ್ರೆ 42 ಟೈಮ್ಸ್. ಇಂಡಸ್ಟ್ರಿ PE ನೋಡಿದ್ರೆ 42.5 ಇದೆ, ಸೇಮ್ ಇದೆ industry PE and stock PE ಎರಡು ಕೂಡ. ಸೊ ಡಿಸೆಂಟ್ ವ್ಯಾಲ್ಯೂಯೇಷನ್ ಅಂತಾನೆ ಹೇಳ್ಬೋದು ಸ್ಟಾಕ್ ಅನ್ನ. ಜೊತೆಗೆ ನೀವು ಬುಕ್ ವ್ಯಾಲ್ಯೂ ನೋಡಿದ್ರೆ ಕಮ್ಮಿ ಇದೆ, 150. ಇಂಟ್ರಿನ್ಸಿಕ್ ವ್ಯಾಲ್ಯೂ ಚೆನ್ನಾಗಿದೆ, ₹800 ಇದೆ. Stock price as of now 751 range ಅಲ್ಲಿ ಇದೆ. ಡಿಸೆಂಟ್ ವ್ಯಾಲ್ಯೂಯೇಷನ್ ಅಲ್ಲೂ ಕೂಡ ಸಿಗ್ತಿದೆ ಅಂತಾನೆ ಹೇಳ್ಬೋದು ಕಂಪನಿಯನ್ನ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು KPI green ಎನರ್ಜಿಯನ್ನ. ಇನ್ನು ಫರ್ದರ್ ಸ್ಟಡಿ ಮಾಡಿ, ಕಂಪನಿಯ ಆನ್ಯುವಲ್ ರಿಪೋರ್ಟ್ಸ್ ಅನ್ನ ನೋಡಿ, ಕಾನ್ಕಾಲ್ ಗಳನ್ನ ಓದಿ, ಕಂಪನಿ ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಕಮ್ಬ್ಯಾಕ್ ಮಾಡಬಹುದು ಅನ್ನೋದ್ರ ಬಗ್ಗೆ ಹಲವು ಇನ್ಪುಟ್ಸ್ ನಿಮಗೆ ಕಾನ್ಕಾಲ್ ಓದಿದ್ರೆ ಸಿಗುತ್ತೆ. ಅವುಗಳನ್ನ ನೋಡಿ ಬೆಟರ್ ಡಿಸಿಷನ್ ಕೂಡ ನೀವು ತಗೊಳ್ಬಹುದು. ಹಾಗೆ ನಾವು 5 ಇಯರ್ಸ್ ರಿಟರ್ನ್ಸ್ ಅನ್ನ ನೋಡಿಲ್ಲ, 5 ಇಯರ್ಸ್ ಅಲ್ಲಿ ನೋಡಬಹುದು, 10,000% ರಿಟರ್ನ್ಸ್ ಕೊಟ್ಟಿದೆ. 2019ರಲ್ಲಿ ಒಂದು ಪೆನಿ ಸ್ಟಾಕ್ ಆಗಿತ್ತು, ಬಟ್ ಇದು ಬೋನಸ್ ಅಡ್ಜಸ್ಟ್ಮೆಂಟ್ ನ ನಂತರ, but still low price stock ಆಗಿತ್ತು ಆಗ. ಆನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. 2019ರ ಜನವರಿಯಲ್ಲಿ ಲಿಸ್ಟ್ ಆಗಿರುವಂತದ್ದು, ಇಲ್ಲಿವರೆಗೂ 5892% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.